ಬೆಂಗಳೂರಲ್ಲಿ ತಾವಾಯಿತು ತಮ್ಮ ಕೆಲಸ ಆಯಿತು ಅಂತ ಅನ್ಕೊಂಡಿದ್ರು ಕೆಲವರು ಸುಮ್ಮನೆ ಬಿಡಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಈ ಡಾಕ್ಟರ್ ಸ್ಟೋರಿ. ಕೆಲ ಅಪರಿಚಿತರು ಇವರ ಕುಟುಂಬದವರ ಮೇಲೆ ಪದೇ ಪದೇ ಅಟ್ಯಾಕ್ ಮಾಡ್ತಾನೆ ಇದ್ದಾರೆ. ಈ ಸಲವಂತೂ ಮನೆಗೆ ಬಂದು ಬೆಂಕಿ ಹಚ್ಚಿದ್ದಾರೆ. ಈ ಘಟನೆ ಎಲ್ಲಾಯಿತು, ಏನ್ ಕತೆ ಅಂತ ಹೇಳ್ತೀವಿ ನೋಡಿ. ಬೆಂಗಳೂರಲ್ಲಿ ಲಿಮಿಟ್ ಕ್ರಾಸ್ ಮಾಡಿದ ಪುಂಡರು, ಡಾಕ್ಟರ್ ಮನೆ ಮೇಲೆ ದಾಳಿ, ಐಷಾರಾಮಿ ಕಾರಿಗೆ ಬೆಂಕಿ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ಬಿಲ್ಡಿಂಗ್ಗೆ ಕೆಲ ದುಷ್ಕರ್ಮಿಗಳು ತಡರಾತ್ರಿ ಬಂದವರೇ ಪೆಟ್ರೋಲ್ ಎರಚಿ ಬೆಂಕಿ ಹಚ್ಚಿದ್ದಾರೆ. ಡಾಕ್ಟರ್ ಗಂಗಾಧರ್ ಎಂಬುವವರಿಗೆ ಸೇರಿದ ಮನೆ ಇದು. ಘಟನೆ ವೇಳೆ ಮನೆಯ ಸೆಕ್ಯೂರಿಟಿ ಗಾರ್ಡ್ ತ್ಯಾಗರಾಜನ್ ಅವರಿಗೆ ಬೆಂಕಿ ತಗುಲಿ ಹಣೆಗೆ ಹಾಗೂ ಕೈಗೆ ಗಂಭೀರ ಗಾಯ ಆಗಿದೆ. ಅಲ್ಲದೆ ಹೆಕ್ಟರ್ ಕಾರಿಗೂ ಕೂಡ ಬೆಂಕಿ ತಗುಲಿ ಹಾನಿಯಾಗಿದೆ. ಇದಲ್ಲದೆ ಸಿಸಿಟಿವಿಯನ್ನು ಕೂಡ ಕಿಡಿಗೇಡಿಗಳು ಧ್ವಂಸ ಮಾಡಿ ಪರಾರಿಯಾಗಿದ್ದಾರೆ. ಘಟನೆಯಲ್ಲಿ ಸುಮಾರು ನಲವತ್ತೈದು ಲಕ್ಷಕ್ಕೂ ಹೆಚ್ಚಿನ ಹಾನಿಯಾಗಿದೆ ಎನ್ನಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಂದ್ರ ಲೇಔಟ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಬೆಂಗಳೂರಿನಲ್ಲಿ ನಿಲ್ಲದ ಪುಡಿ ರೌಡಿಗಳ ಅಟ್ಟಹಾಸ. ಸದ್ಯ ವಿಜಯನಗರದ ಬಾಪೂಜಿ ಲೇಔಟ್ನಲ್ಲಿ ವೈದ್ಯರೊಬ್ಬರ ಮನೆಗೆ ಅಪರಿಚಿತರು ನುಗ್ಗಿದ್ದು ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿರುವಂತದ್ದು. ಇನ್ನು ಈ ಅವಘಡದಲ್ಲಿ ಅವರ ಕಾರು, ಹೆಕ್ಟೇರ್ ಕಾರ್ ಕೂಡ ಬೆಂಕಿ ಅವಘಡಕ್ಕೆ ಸಿಲುಕಿ ಸುಟ್ಟು ಭಸ್ಮವಾಗಿರುವಂತದ್ದು. ಸುಮಾರು ಈ ಅವಘಡದಲ್ಲಿ ನಲವತ್ತೈದು ಲಕ್ಷಕ್ಕಿಂತಲೂ ಹೆಚ್ಚು ಹಾನಿಯಾಗಿರುವಂತದ್ದು. ಇನ್ನು ಈ ಒಂದು ಅವಘಡದಲ್ಲಿ ಏನು ಗಂಗ್ ಡಾಕ್ಟರ್ ಗಂಗಾಧರ್ ಅವರ ಸೆಕ್ಯೂರಿಟಿ ಗಾರ್ಡ್ ಆದಂತಹ ತ್ಯಾಗರಾಜ್ ಕೂಡ ಅವರಿಗೂ ಕೂಡ ಕೈ ಹಾಗೂ ಹಣೆಗೆ ತುಂಬಾ ಗಂಭೀರವಾದ ಗಾಯಗಳಾಗಿರುವಂತದ್ದು. ಸದ್ಯ ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸುತ್ತಿರುವಂತದ್ದು. ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು.
ಇನ್ನು ಈ ಕಿಡಿಗೇಡಿಗಳು ಅಟ್ಯಾಕ್ ಮಾಡಿದ್ದಕ್ಕೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಆದರೆ ಈ ದುಷ್ಕರ್ಮಿಗಳು ಹಿಂದೆಯೂ ಕೂಡ ಡಾಕ್ಟರ್ ಗಂಗಾಧರ್ ಮಗ ನಡೆಸುತ್ತಿದ್ದ ಅಕ್ಯುರೆಲಾ ಫಾರ್ಮಸ್ಗೂ ಬೆಂಕಿ ಹಚ್ಚಿದ್ರಂತೆ. ಏಳು ತಿಂಗಳ ಹಿಂದೆ ಈ ಘಟನೆ ನಡೆದಿತ್ತು. ಆಗ ಪ್ರತ್ಯೇಕವಾಗಿ ಎಫ್ಐಆರ್ ದಾಖಲಾಗಿತ್ತು. ಆದರೆ ಇದೀಗ ಡೈರೆಕ್ಟ್ ಆಗಿ ವೈದ್ಯ ಗಂಗಾಧರ್ ಅವರ ಮನೆಯನ್ನೇ ಟಾರ್ಗೆಟ್ ಮಾಡಿ ಬೆಂಕಿ ಹಚ್ಚಿದ್ದಾರೆ. ಘಟನೆ ನಡೆದಾಗ ವೃದ್ಧರು, ಮಕ್ಕಳು ಕೂಡ ಮನೆಯಲ್ಲಿದ್ದರು. ಅದೃಷ್ಟವಶಾತ್ ಭಾರೀ ಅನಾಹುತ ಸಂಭವಿಸುವ ಮೊದಲೇ ಬೆಂಕಿಯನ್ನ ನಂದಿಸಲಾಗಿದೆ. ಈ ದುಷ್ಕರ್ಮಿಗಳು ಯಾರು, ಇವರ ಇಂಟೆನ್ಷನ್ ಏನು ಅಂತ ಪೊಲೀಸರು ತನಿಖೆಯನ್ನ ಶುರು ಮಾಡಿ ಆರೋಪಿಗಳಿಗೆ ಬಲೆ ಬೀಸಿದ್ದಾರೆ.
ಸದ್ಯ ಪ್ರಕರಣವನ್ನ ದಾಖಲಿಸಿಕೊಂಡ ಪೊಲೀಸರು ತೀವ್ರವಾದ ತನಿಖೆಯನ್ನ ನಡೆಸುತ್ತಿದ್ದಾರೆ. ಈ ಹಿಂದೆ ಡಾಕ್ಟರ್ ಮಗನ ನಡೆಸ್ತಕ್ಕಂಥ ಫಾರ್ಮಸಿ ಮೇಲೆ ಕೂಡ ಐದಾರು ತಿಂಗಳುಗಳ ಹಿಂದೆ ಅಟ್ಯಾಕ್ ಮಾಡಿರುವಂತದ್ದು, ಅಪರಿಚಿತರೇ ಅಲ್ಲಿ ಕೂಡ ಅಟ್ಯಾಕ್ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಚಂದ್ರ ಲೇಔಟ್ ಪೊಲೀಸರು ತನಿಖೆಯನ್ನ ತೀವ್ರವಾಗಿ ನಡೆಸುತ್ತಿದ್ದು, ಆರೋಪಿಗಳಿಗಾಗಿ ಹುಡುಕಾಟವನ್ನ ನಡೆಸಿದ ಪೊಲೀಸರು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ನೇತ್ರಾವತಿ ದೊಡ್ಮನಿ, ಕ್ರೈಮ್ ಬ್ಯೂರೋ, ಬೆಂಗಳೂರು.